ಹುಲಿ.
ಯಾವ ಹುಲಿ ಅದ?
ಟೈಗರ್.
ಗಂಡ ಹೆಣ್ಣ?
ನಿನಗೆ ಹೆಂಗ್ ಕಾಣತನ?
ನನಗೆ ನಿಮ್ಮ ಅಣ್ಣಂದ್ ನನಗೇನ್ ಗೊತ್ತ? ಇವ ಇವ ಕೃಷ್ಣ ನೋಡಕ ಅದ ಗಂಡು ಹುಲಿ ಕಂಡ ಕಾಣ್ತಾನ, ಆದ್ರ ಅವ ಮಾಡೋದೆಲ್ಲ ಬ್ಯಾರೆನ ಮಾಡ್ತಾನ.
ಗಂಡ ಹುಲಿ. ಆ ಏ ಇಲ್ಲ.
ಹಾಡ ಹಾಡ ಆಗ ಹಾಡ್ಕೊಂತ ಅಲ್ಲಿ ಹಾಡ ಹೊಳೆ ಬರೋದ ಇಲ್ಲಿ.
ಯಾಕ?
ಇಲ್ಲಿ ಇಲ್ಲಿ ಮುತ್ತು ಅಣ್ಣ ಬಂದಾನ, ನಾ ಬಂದಿನಿ, ಎಲ್ರು ಬಂದಾರ.
ಎದಕ್ಕ? ಹಾ ಹೌದು.
ನನಗ ಒಟ್ಟು ಬಿಜಾಪುರ ಲಕ್ಷ್ಮಿ ಬೇಕ
ಹೌದಾ?
ಒಟ್. ಏ ಮೈಕ್ ಯಾಕೆ ಬಾಕ್ಸ್ ವೈರ ಅಲ್ಲ. ಇಷ್ಟು ಜನ ಬಂದಿರಿ, ಜನಸಾಗರ ನಾ ಫಸ್ಟ್ ಟೈಮ್ ಅಣ್ಣ ಇಷ್ಟು ಮಂದಿ ನೋಡಿದ, ಅದಕ್ಕೆ ನಿಮ್ಗೆ ಎಲ್ರಿಗೂ ನಾವು ಕೃತಜ್ಞತೆಗಳನ್ನು ಹೇಳ್ತೀವಿ. ಆದ್ರೆ ನಿಮ್ದು ಹೆಂಗಿರ್ಬೇಕ್ರಿ ಪ್ರೀತಿ ಅಂದ್ರನ, ಆ ಸೌಂಡ್ ಬಿಟ್ಟು ನಿಲ್ರಿ ದಯವಿಟ್ಟು. ಹಾ, ಆ ಸೌಂಡ್ ಇಲ್ಲ ಅಂದ್ರೆ ಮತ್ತೆ ನಾವೆಲ್ಲಿ ಹೋಗೋಣ?
ಹಲೋ.
ಮದುಮಗಳು ಬಿಟ್ಟು ಮದುವೆ ಬಂದಾಗ ಬಾಳೆ.
ಅಲ್ಲ, ಏನ್ ಗೊತ್ತಿದ್ದೇನ ಅವ್ರಿಗೆ ಅಷ್ಟು ಮ್ಯಾಲ ನನ್ ಮೇಲೆ ಅಷ್ಟು ಪ್ರೀತಿ.
ಹಾ, ಪ್ರೀತಿ ಅಲ್ಲದ ಅವಂಗಿನ್ನೂ ಗೊತ್ತಿಲ್ಲ ನಿಂದ ನೋಡ.
ಆ ನಮ್ಮ ಅಣ್ಣ ಅದನವ, ಹಂಗೇನ್ ಮಾಡಲ್ಲ.
ಅಣ್ಣ
ಹೌದಿಲ್ಲ? ಹಾ ನೋಡ, ನಮ್ಮ ಅಣ್ಣ ಅದನವ.
ಎಷ್ಟು ಸೈಲೆಂಟ್ ಕಮಿಟ್ ಅಂದ್ ನೋಡವ. ನಿನ್ನ ಬಗ್ಗೆ ಗೊತ್ತಿಲ್ಲ ಅನ್ನೋತ್ಲೆ ಅಣ್ಣ ಅನ್ನಂತನ.
ಯಾಕ್ ನಮ್ ತಂಗಿ ಬರಲ್ಲ ಗಳ ಎಟ್ಟತನ, ಯಾಕ್ ಬರಲ್ಲ ಗಳ ಅಂತ ಕೈ ಕೂತಾನ.
ಹಂಗಲ್ಲದ, ಅವ ಯಾಕೆ ಬರ್ಲ ಅಂದೇಳಿ ಇಟ್ಟೋತನ.
ಹಾ ಯಾಕ ಹೇಳು?
ನೀ ಲಘು ಬರ್ಲಲ್ಲ, ಅದಕ್ಕ ಎಲ್ಲಿದಾಳ ನಾ ಕರ್ಕೊಂಡ್ ಬರ್ತೀನಿ ಅಂದ. ಏ ಬೆಸ್ಟ್ ಅಣ್ಣ, ದೋಸ್ತಿ ಅಂದ್ರೆ ಹಿಂಗಿರ್ಬೇಕು ಅಣ್ಣ.
ಇದೆಲ್ಲ ನಮ್ಮ ಪಾರ್ಟಿ ಅದ, ಹೌದಿಲ್ಲ?
ಏಯ್ ಬಾಯ್ಲಿ, ನಿಮ್ದೇನಿದ್ರು ಅಲ್ಲಿ ಕುಂತೈತ್ ನೋಡಿ ನಿಮ್ಮ ಪಾರ್ಟಿ ಎಲ್ಲಿದಾರ ನೋಡಿ.
ವಾವ್! ಏ ಕೈ ಮಾಡ್ರಿ ಎಲ್ರು. ಹಾಯ್ ನಮ್ಮ ಹೆಣ್ಮಕ್ಳು.
ನಿಮ್ಮವ್ರು ಹಿಂಗ ಹಾಯ್ ಮಾಡಿ ಮಾಡಿ ನಮ್ಮ ಹುಡ್ರನ್ನ ಹಳ್ಳ ಹಿಡಿಸಿರಿ ನೀವು.
ಇಲ್ಲ, ನಮ್ಮ ಹೆಣ್ಮಕ್ಳಿಗೆ ಹಾಯ್ ಮಾಡಾತೀನಿ ನಾನ.
ಏ ಅಣ್ಣ, ಯಾರವ್ರು ಇನ್ನೊಂದು ಮೈಕ್ ಬಂದ್ ಮಾಡ್ರಿ ಅಣ್ಣ.
ಹಾ
ಹಾ, ನಿಮ್ಮ ಮಂದಿ ಕೂಡ ಚಪ್ಪಾಳಿ ಹೊಡಿಸ್ಬಿಡು ಸಾಕು, ಏನೋ ಹೆಚ್ಚಿನ ಬ್ಯಾನ್ ನಂಗೆ.
ಒಂದ್ಸಲ ನಮ್ ಕಡೆಯವ್ರು ಜೋರಾಗಿ ಚಪ್ಪಾಳೆ ತಟ್ರಿ.
ತಡಿ. ಹಾ ಹಾ, ಇನ್ನೊಮ್ಮೆ.
ಒಂದ್ಸಲ ಜೋರಾಗಿ ಚಪ್ಪಾಳೆ ತಟ್ರಿ. ಹತ್ತು ಹುಲಿ ಅಡಿ ಒಂಬತ್ತು ಬೆಂಕಿ ಬಬಲಾದಿ.
ಏಯ್ ತಡಿಯ, ನಿನ್ನವನು ಇಲ್ಲೇ ನನಗ ಕೇಳುವಲ್ಲಿ, ನಾ ಅಲ್ಲಿ ಎಲ್ಲಿ ಕೇಳತ್ತದ?
ಹಾ ನಿನಗೆ ಆ ಕೇಳ್ತೀನಿ.
ನಮ್ಮದು ಹೆಂಗಿರ್ತ ಸಿಂಹ ಗರ್ಜನೆ ಕೇಳ್ತೇನ? ಏ ಅನುಗುಡ್ರಿ
ಹಾ ನಮಗ ಅಂತ ಚೂರಾಗ ಬರ್ತೈತಿ. ಹಾ ಚಪ್ಪಾಳೆ ಹೊಡ್ರಿ ನಡನ್ ತೋರಿಸ್ರಿ ಚಪ್ಪಾಳೆ ಹೊಡದ.
ಅಪ್ಪಿ, ನಮಗ್ ಚಪ್ಪಾಳೆ ಬೇಕಾಗಿಲ್ಲೋ.
ಹಾ ಮತ್ತೇನ್ ಬೇಕು?
ಈಗ ಕೇಳ.
ಎಲ್ಲ ಮಾಡ್ಬೇಕು, ಬರ್ಲಿ ಚಪ್ಪಾಳೆ ಬರ್ಲಿ.
ಯಾವ ಸಾಕ್ ಬಿಡ್ರಿ, ಒಂದ್ 4 ಮಂದಿ ಹೊಡೆದ್ರೆ ನಾಳೆ ರೊಟ್ಟಿ ಪಟ್ಟಿ ಮಾಡ್ಬೇಕು ಮತ್ತ.
ಹಾ ಮತ್ತ ನಾವ್ ರೊಟ್ಟಿ ಮಾಡ್ದಲ್ಲೇ ನಿಮ್ ವಾಯ್ಸ್ ಅಂತ ಬರ್ತೈತಿ.
ಏಯ್, ನಮ್ಮ ಕಾಕಗಳು ತುಡು ತಂದು ಹಾಕ್ಲಿಕ್ಕೆ ನೀ ಏನ್ ಮಾಡ್ತಿದ್ದೆ ಬುಬ್ನಿ ರೊಟ್ಟಿನ?
ಹಾ ನಾವ್ ಹೊಲ್ದಾಗ ಸದಿ ತೆಗಿಲಿಲ್ಲ ಅಂದ್ರೆ ನಿಮ್ ಮನ್ಯಾಗ ಇದು ಹೊಲಸು ಬಂದು ಬೀಳತೈತಿ, ಹುಲ್ಲು ಬಂದು ಬೀಳತೈತಿ.
ಅಪಿ ಅಪಿ ಅಪಿ, ಏನ್ ತೆಗಿತಿ?
ಕಸ ಕಸ ಸದಿ ಸದಿ
ಯಾವಲ್ಲಾಗ ಯಾವಲ್ಲಾಗ?
ಗೋಧಿ ಹೊಲ್ದಾಗ, ಜೋಳದ ಹೊಲ್ದಾಗ.
ಗೋಧಿ ಹೊಲ ಕಸ ತಗೋತೀಯ ನೀ? I can't believe this.
ಹಾ, ಮತ್ತ
ಗೋಧಿ ಹೊಲ ಕಸ ತೆಗಿಯೋಕಿನ ಫಸ್ಟ್ ಟೈಮ್ ನಾನು ನೋಡಿದ್ದೀವಿ ಅಂತ.
ಮತ್ ಹುಲ್ಲುಗಳು ಬೆಳೆಯಂಗಿಲ್ಲ ನಮ್ಮ, ಮತ್ತ ಅವೆಲ್ಲ ಕಿತ್ತಬೇಕಲ್ಲ ಮತ್.
ನೇನ ಹೋಲಿ, ನಮ್ಮ ರೈತರು ಒಂದು ವರ್ಷಕ್ಕೆ ಎಷ್ಟು ಪೀಕ್ ಬೆಳಿತಾರ ಗೊತ್ತ ನಿಂಗ?
ಮೂರು ಮೂರು
ಯಾವ್ಯಾವ?
ಯಾವ್ಯಾವ ಅಂದ್ರ
ಬರೇ
ತೊಗರಿ,
ಹಾ ತಗೋರಿ, ಯಾರಿಗೆ ತಗೊಳ್ಳೋದು ನಿನ್ನ?
ಗೊಂಜಾಳ,
ಹಾ ಹಾ, ನಿಮ್ಮ ಅಣ್ಣಿಗೆ ಎಷ್ಟು ಹೊಟ್ಟಿರ್ತೈತಿ ನೋಡಲಿ, ನನ್ನ ಮರ್ಯಾದೆ ಹೋಗ್ತಾ ಜೋಳ ಕಡ್ಲಿ ಅಣ್ಣ ಬೇ ಅಂತ.
ಬೆಂಡಿಕಾಯಿ ಬೆಂಡಿಕಾಯಿ.
ನಿಮ್ಮಿಬ್ರು ಸವದತ್ತಿ ಕಳಿಸಿ ಬಾವು ಕಣಿಸಿ ಬಿಡ್ತೀನಿ ನಿಮ್ಮನ್ನ.
ನೋಡ ಮಣ್ಣ ಹುಲಿ ಅಂತ ನಮ್ಮ ಅಣ್ಣ ಅದ ಹಂಗೆಲ್ಲ.
ಏಯ್ ಹುಲಿ ಅಂತ ನಿಮ್ಮ ಅಣ್ಣ ಇದ್ರೆ ಸಿಮ್ಮದಂತ ನಾವು ಲವರ್ಸ್ ಅದೀವಿ.
ಹಾ
ನಿನಗಲ್ಲ ಮತ್ತ ನೀ ಖುಷಿ ಆಗ್ಬೇಡವ, ನಾನ್ ನಿನಗೆ ಹೇಳಿಲ್ಲ.
ಅಣ್ಣ ನೋಡ. ಹಾ
ಅಣ್ಣ ನೋಡ, ಅವನು ನೋಡುತ್ತ ನೋಡ, ನಾವು ಬ್ಯಾಸರಿಗೆ ತಗೊಂಡ್ ಹೋಗಂತ ನೋಡ್ರಿ. ಹೌದಣ್ಣ? ಬೇಡ.
ಇಲ್ಲ ಇಲ್ಲ, ನೋ ನೋ, ಹುಲಿ ಹುಲಿ ಅದಾನ ಹುಲಿ,
ಯಾವ ಹುಲಿ ಅದ?
ಟೈಗರ್.
ಗಂಡ ಹೆಣ್ಣ?
ನಿನಗೆ ಹೆಂಗ್ ಕಾಣ ಆತನ?
ನನಗೆ ನಿಮ್ಮ ಅಣ್ಣಂದ್ ನನಗೇನು ಗೊತ್ತೇ? ಇವ ಕೃಷ್ಣ ನೋಡಕ ಅದ ಗಂಡು ಹುಲಿ ಕಂಡಕ ಅಂತನ, ಆದ್ರ ಅವ್ ಮಾಡೋದೆಲ್ಲ ಬ್ಯಾರೆನ ಮಾಡ್ತಾನ.
ಗಂಡ ಗಂಡ ಹುಲಿ. ಆ ಏ ಇಲ್ಲ ಇಲ್ಲ ಇಲ್ಲ. ಹ್ಮ್
ಅಲ್ಲ ಮಾವ, ನೀನು
ನಮಸ್ಕಾರ ರೀ ಬಿಗ್ರ.
ಆರಾಮದ್ರಿಲ್ಲ?
ಏ
ಅಲ್ಲ, ಬೀಗ ಅಂದ ಬಳಕ ನೀನು ಸೇಮ್ ನನ್ನ ಕ್ಯಾಟಗರಿದಾಗ ಬಂದಿ ನೀನು.
ಯಾರ ಒಮ್ಮೆ ಬಂದು ನೋಡ.
ಎಲ್ಲಿ ನೀನು ಬಂದು ನೋಡು.
ಏಯ್ ಮಕ ನೋಡ ನಿನ್ನ ಕೆಸಬಾಯಿ ಕೊಡಾಕಿ ಕೈಯಾಗ.
ಏನ ನನ್ನ ಮಗ ಚಂದ ಐತಿ.
ಬಾಯಿಲ್ ಮಾಮ ಮೊನ್ನೆ ಅದಕ್ಕತ್ತಿ.
ಯಾವ್ದಕ್ಕ? ಏ ಎದಕ್ಕೆ ಅಳ್ತೀವಪ್ಪ ನಾವು?
ಏ ಅಣ್ಣ ಬಿದ್ದಿಗಿದ್ದಿರೋ ಕೈ ಮುಗಿತು ಅಣ್ಣ ನಿಮಗೆ. ನಾ ಏನ್ ಹೇಳಪ್ಪ, ಯಾಕಂತ ಕೇಳ್ರಿ. ನಮ್ಮನ್ ನೋಡಾಕ ನೀವು ಇಷ್ಟು ಮಂದಿ ಬಂದಿರಿ, ನಾಳೆ ನಾ ನಿಮ್ಮನ್ ನೋಡಾಕ್ ಬರುವಂಗ ಆಗ್ಬಾರ್ದು. ಅದಕ್ಕ ದಯವಿಟ್ಟು ಹಿಂದ್ ಸರೀರಿ ಅಣ್ಣ. ಯಾಕಂತ ಕೇಳ್ರಿ, ಇವತ್ತಿಲ್ಲ ಅಂದ್ರೆ ನಾಳೆ ಎಲ್ಲರೂ ಸಿಗ್ತೀವಿ ನಿಮಗೆ. ನಾವು ಚಾ ಕುಡಿನು, ನಾಷ್ಟಾ ಮಾಡೋನು, ಏನಾರ ಮಾಡ್ಕೊಂಡ್ ಕುಂದ್ರಬೇಡ್ರಿ. ಸುದ್ದಿದ್ದರಿಗೆ ಹೆಣ್ಣು ಕೊಡುವಲ್ರು, ಲವರ್ ಹೂ ಅನ್ನುವಲ್ರು. ಈಗ ಏನಾರ ಮಾಡ್ಕೊಂಡ್ ಕುಂತ್ರ ನಮ್ಮನ್ನ ಯಾರು ಹೊಳ್ ನಾಡ್ತಾರ ಅಣ್ಣ?
ಅಲ್ಲ, ನಿನ್ನ ಹ್ಞೂ ಅಂತಾರ ಬಿಡು ನಿನಗ.
ನೋಡಂಗಿಲ್ಲ ನಾವು, ನೋಡಂಗಿಲ್ಲ
ಏನೇನು ಆಕಿನ್ ಕೈ ಕೊಡ್ಲಿ, ಭಾಳ ಹರಡತ್ತಾಳ ಇವತ್ತು. ಯಾಕ ನಮ್ಮ ಸುಳಿ ಬಾವಿಗೆ ಬಂದ?
ನೋಡಂಗಿಲ್ಲ ನಾವು. ಕಾಲ ಕೈ ಮುರಿತಂದ್ರ ಯಾರು ನೋಡ್ಬೇಕು?
ಸರಿ ಕುಂದ್ರ ಹೋಗ್ನಿ.
ಯಾವ ಹುಡುಗಿ ನೋಡ್ತಾಳ ಹೇಳ ನೋಡೋಣ.
ಅಂದ್ರೆ ಏನ್ ನಿನ್ನ ಅರ್ಥ?
ಹಾ ಮತ್ತ ಈ ತರ ಕಾಲ್ ಮುರಿದದ್ದು ಕಣ್ಣು ಏನಾರ ಹಿಂಗ್ ಮಾಡ್ಲಿ ಯಾರು ಹುಡುಗಿಯರ್ ಮದ್ವೆ ಆಗ್ತಾರ ಹೇಳ ನೋಡಿ. ಚಲೋ ಸ್ಮಾರ್ಟ್ ಬಾಡಿ ಬಿಲ್ಡರ್ ಇದ್ದವ್ ನೀ ಮದ್ವೆ ಆಗ್ತಾರ.
ಬಾಡಿ ಬಿಲ್ಡರ್ ಇದ್ದವನ ನೀ ಯಾರ ಮಗಳ?
ಬಾಡಿ ಬಾಡಿ. ನಾನು ಅಪ್ಪನ ಮಗಳು.
ನಿಮ್ಮ ಅಪ್ಪ ಬಾಡಿ ಬಿಲ್ಡರ್ ಇದ್ನ?
ನನಗ್ ಗೊತ್ತಿಲ್ಲ.
ಇಲ್ಲ, ಹೌದಿಲ್ಲ? ಮತ್ತ ಬಂದಿ ಇಲ್ಲ ಭೂಮಿಗೆ ಸಾಕು, ಅದಕ್ಕಿಂತ ಹೆಚ್ಚಿಂದ ಏನ್ ಬೇಕು ಅಣ್ಣ ಭೂಮಿ ಮ್ಯಾಗ?
ಅಂದ್ರ ನಮ್ ಹೆಣ್ಮಕ್ಳ ಆಸೆ ಅದು.
ಏನಂತ ಬಾಡಿ ಬಿಲ್ಡರ್ ಅದನ್ನ ಇಲ್ಲ ಗೊತ್ತಿಲ್ಲ, ಮೂರ್ ಹೊತ್ತು ಹೊಟ್ಟಿಗೆ ದುಡಿದು ಹಾಕಿದ್ರ ಸಾಕು, ಅಂತ ಗಂಡನಕಿನ ಹೆಚ್ಚಿಂದ ಆಸೆ ಏನೈತೆ ಅಣ್ಣ ಭೂಮಿ ಮ್ಯಾಗ?
ನಮ್ ಹುಡುಗ ಭಾರಿ ಸಾಫ್ಟ್ವೇರ್, ನಮಗ ಡಾಕ್ಟರ್ ಇಂಜಿನಿಯರ್ ಸಾಫ್ಟ್ವೇರ್ ಬೇಕು.
ಕೋಟಿ ರೂಪಾಯಿ ಆಸ್ತಿ ಇರ್ತ, ತೂತಿಗೊಂದ್ ಚಟ ಇರ್ತ, ಅಂತವ್ನ್ ತಗೊಂಡ್ ಏನ್ ಮಾಡೋದೈತಿ ಹೇಳ್ರಿ? ಬಡವಾದ್ರೂ ಚಿಂತಿಲ್ಲ, ಗುಡಿಸಲ್ದಾಗಿದ್ರು ಚಿಂತಿಲ್ಲ, ಮೂರ್ ಹೊತ್ತು ಊಟ ಹಾಕಿ ರಾಣಿ ಹಂಗ ಜೋಪಾನ ಮಾಡ್ತಾನ, ಅದಕ್ಕಿಂತ ದೊಡ್ಡ ಪ್ರೀತಿ ಏನೈತಿ?
ಬಂದು ಬಿಡ್ಲಿಕ್ಕೆ ಡಾಕ್ಟರ್ನ ಮದುವೆ ಯಾಕಿನಂತ ಅವ್ರ ಅಪ್ಪನಾಗ ನನಗೆ ಯಾಕೆ ಬೇಕದ?
ಇಲ್ಲ. ಹ್ಞೂ ಮತ್ತ. ನಮ್ ಗಂಡರಿಗೆ ಒಂದೊಂದ್ ಎರಡೆರಡ್ ಲಕ್ಷ ರೂಪಾಯಿ ಪಗಾರ ಇರ್ಬೇಕ. ಅಂದ್ರ ಮದ್ವೆ ಆಗ್ತೇವೆ ನಾವು.
ಕೊಡ ಅವನ್ ಕೈಯಾಗ ಅವ.
ಯಮನಪ್ಪ ಪೂಜಾರಿ ಮಾವ ನಿಂಗೆ 100 ರೂಪಾಯಿ ಕೊಟ್ಟನ, ಎದಕ್ ಕೊಟ್ಟನ ಕೇಳು.
ಬರೀ 100 ರೂಪಾಯ್ದ ಬರ್ತಾಳೆ ನೀಕಿ.
ಯಮನಪ್ಪ ಪೂಜಾರ್ ಮಾವ
ಹಾ, ನಾಳೆ ಮುಂಜಾನೆ ಸುಳಿ ಬಾಯಿ ದಾಟೋಲ್ ನೀ.
100 ರೂಪಾಯಿ ಕೊಟ್ಟಿದ್ದಾರೆ. Thank you so much.
ನೀ ಇಲ್ಲಿ ಅವಿ ಇಲ್ಲಿ ಏನಾರ ಅನ್ನೋ ಮಾವನ ಬೇಡ ನೀ.
Hi. ಯಾಕ?
ಇಲ್ಲೇ ಅಗಸಿ ಬಾಕ್ಲೈತಿ.
ಹಾ ಐತ್ಲಾ.
ಯಾಕೆ ಇಲ್ಲಿ ಇಟ್ಟರೆ ಹೇಳವ್ರು?
ಯಾಕೆ ಇಟ್ರ ಹೇಳ?
ಈ ಊರಿಗೆ ಬರೋರು ಎಲ್ಲರೂ ಈ ಊರನ್ನಾರ ಮಕ್ಳು ಇದ್ದಂಗ, ಸ್ವಸ್ಥರು ಇದ್ದಂಗ, ಅಕ್ಕಂಗ್ಯಾರ ಇದ್ದಂಗ ಅಂತ ಕರ್ಕೊಂತಾರ ಅವ್ರು ದ್ವಾರ ಬಾಗ್ಲಿಗೆ. ಅದಕ್ಕ ಕಾರ್ಯಕ್ರಮ ಇಲ್ಲಿ ಇಟ್ಟಾರ ಅವ್ರು. ನೀ ಹೇಳಿ ಕೇಳಿ ಮಾವ ಅಂದೆ ಅಂದ್ರೆ ಯಮನಪ್ಪ ಅಗಸಿದ ಆಟದ ಇಲ್ಲ, ಅವ ಇಲ್ಲೇ ಮಕ್ಕೊಂತಾನ ಆಟ.
ಯಾವನಪ್ಪ ಮಾವ?
ಎಲ್ಲದಿವ ಅಣ್ಣ ನೀ?
ಮಾವ ಎಲ್ಲದಿ? ಕೈ ಎತ್ತು.
ಯಮನ
ಏ, ಅಲ್ಲಿ ಅಲ್ಲಿ.
ಇನ್ನೊಮ್ಮೆ ಅತ್ತ
ಹಾಯ್.
ನಿನ್ನ ಕೈಯ ಕಾಣುವಲ್ಲ, ಇನ್ನ ಮಕ ಯಾವಾಗ ಕಾಣ್ಬೇಕು ನಿಂದ ಅಕ್ಕಿಗೆ? ಏ ಅಪ್ಪಿ, ನಿಮ್ಮ ಮಾಮ ಸ್ಮಾರ್ಟ್ ಅದ ನೋಡ.
ಹೌದು, ನೋಡಕ್ ಚಂದ ಇರ್ಲಿಕ್ಕೆ ಆಯ್ತು, ಮನಸ್ ಮಾತ್ರ ಬಾಳ್ ಚಂದ ಐತಿ.
ಹಾ, ನೀ 100 ರೂಪಾಯಿ ಕೊಟ್ಟನ ಹೋಗುವ ಬಾವು ಕಾಣಿಸ್ತಾನ ಅವ, ಗೊತ್ತೈತಿ.
ಏ ಇಲ್ಲ, ನಮ್ಮ ಅಕ್ಕ ಇರ್ಬೇಕ ಜೊತೆಗ.
ಅವಿ ಕೊಡು ಸಾಕು. Okay, thank you so much. ಬರ್ಲಿ ಒಂದು ಜೋರಾಗಿ ಚಪ್ಪಾಳೆ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ, ಅದ್ರ ಜೊತೆಗೆ ನಮ್ಮ ಲಕ್ಷ್ಮಿ ಅವರಿಗೆ. ಈಗ ಮುಂದಿನ ಗೀತೆನ ನಮ್ಮ ಭರತರಾಜ್ ಉಪ್ಪಲ್ದಿನಿ ಅವರು, ಅದ್ರ ಜೊತೆಯಾಗಿ ಪವಿತ್ರ ಅವರು ಕೂಡ ಧ್ವನಿ. ಬರ್ಲಿ ಒಂದು ಜೋರಾದ ಚಪ್ಪಾಳೆ. ಇವತ್ತೇ ಒಂದು ಅದ್ಭುತವಾದ ಕಾಮಿಡಿ ಸ್ಕಿಟ್ ಅನ್ನ ನಮ್ಮ ಶಂಕರು ತೆಗೆದುಕೊಂಡು ಬರ್ತಾ ಇದ್ದಾರೆ. ತಾವೆಲ್ಲರೂ ಕೂಡ ಕೇಳಿ ಆನಂದಿಸಿದ ಒಂದು ಗೀತೆ.